ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಹಾಗೂ ಹಣಕಾಸು ಸಚಿವೆಯಾದಂಥ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಜಿ ಎಸ್ ಟಿಯನ್ನು ಸಡಿಲೀಕರಣ ಮಾಡುವಾಗ ಮಾಡುವ ಮುಖಾಂತರ ಬಡವರ ಪ- ಸಮಸ್ಯೆಗೆ ಬಡವರ ಪರವಾಗಿ ಕೇಂದ್ರ ಸರ್ಕಾರ ಇದೆ ಅಂತೇಳಿ ಸಾಬೀತು ಮಾಡೋದಕ್ಕೆ ರೈತ ಸಂಘದಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇವೆ. ಇವತ್ತು ಕಾರ್ ಮೇಲೆ ಇರ್ಬೋದು, ಮತ್ತು ಯಾವುದೋ ಕೆಲವು ಬೆಳೆಗಳ ಮೇಲೆ ಇರ್ಬೋದು, ಜಿ ಎಸ್ ಟಿಯನ್ನು ಕಡಿಮೆ ಮಾಡಿದೆ. ಅತಿಯಾಗಿ ಇವತ್ತು ಜಿ ಎಸ್ ಟಿ ಕಡಿಮೆ ಆಗಬೇಕಾಗಿರೋದು ಬಡವರ ಪಾಲಿಗೆ ಮುಳ್ಳಿನ ಹಾದಿಯಾಗಿರುವಂತಹ, ವ್ಯಾಪಾರಸ್ಥರಿಗೆ ಚಿನ್ನದ ಮೊಟ್ಟೆ ಇಡುವಂತಹ ಬಂಗಾರದ ಬೆಲೆ ಇವತ್ತು ಐತಿಹಾಸಿಕ ಸೃಷ್ಟಿ ಇನ್ನು ಗಿನ್ನಿಸ್ ದಾಖಲೆಯತ್ತ ಮುನ್ನುಗ್ತಾ ಇದೆ. ಆ ಮುನ್ನುಗ್ಗುತ್ತಿರುವಂತಹ ಒಂದು ಗ್ರಾಮ್ ಚಿನ್ನದ ಬೆಲೆ ಇವತ್ತು ಹನ್ನೊಂದರಿಂದ ಹನ್ನೆರಡು ಸಾವಿರ ರೂಪಾಯಿ ಏನು ದಾಖಲೆಯ ಬೆಲೆಗೆ ಮಾರಾಟ ಆಗ್ತಾ ಇರೋದ್ರಿಂದ ಬಡವರು ಇವತ್ತು ಮದುವೆ ಮಾಡೋಕ್ಕಾಗ್ತಾ ಇಲ್ಲ, ಮತ್ತಿತರ ಯಾವುದೇ ಶುಭ ಸಮಾರಂಭಗಳಿಗೆ ಒಡವೆಯನ್ನು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ. ಈ ಕೂಡಲೇ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಆ, ಹಣಕಾಸು ಸಚಿವರು ಈ ಒಂದು ಬಂಗಾರದ ಮೇಲೆ ಇರುವಂತಹ ಜಿ ಎಸ್ ಟಿಯನ್ನು ಸಂಪೂರ್ಣವಾಗಿ ತೆಗೆದುಹಾಕಿ, ಅದು ಹೊರದೇಶಗಳಿಂದ ಬಂದರೆ ಅದಕ್ಕೇನು ತೆರಿಗೆ ವಿಧಿಸ್ತೀರಾ, ಅದನ್ನು ಸಹ ಕಡಿಮೆ ಮಾಡುವ ಮುಖಾಂತರ ಒಂದು ಕಡಿಮೆ ಬೆಲೆಗೆ ಬಡವರಿಗೆ ಕೈಗೆಟುಕುವಂತಹ ಚಿನ್ನದ ಬೆಲೆಗೆ ಬೆಲೆಯನ್ನು ಕುಸಿತ ಮಾಡುವ ಮುಖಾಂತರ ಬಡವರ ಪರ ನಿಲ್ಲಬೇಕಂತೇಳಿ ನನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಹಣಕಾಸು ಸಚಿವರಲ್ಲಿ.